ಸಂವಿಧಾನದ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಿ ಎಂದು ಪ್ರಗತಿಪರ ಸಂಘಟನೆಯ ಅಧ್ಯಕ್ಷ ರಾಮಕೃಷ್ಣ ಅತ್ತಿಗುಪ್ಪೆ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರದ ವಿರುದ್ಧ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಡಿಎಸ್ಎಸ್ ಸಂಚಾಲಕರಾದ ಶಿವರಾಜು ಮುತ್ತುರಾಯನ ಹೊಸಳ್ಳಿ, ರಾಜು ಚಿಕ್ಕಹುಣಸೂರು, ಸಿದ್ದೇಶ, ಕೃಷ್ಣ ಹಾಗೂ ಚೆಲುವರಾಜು ಉಪಸ್ಥಿತರಿದ್ದರು.
ಸಂವಿಧಾನ ವಿರೋಧಿ ಚಟುವಟಿಕೆಯನ್ನು ಮಾಡಿ ಪ್ರಾಸಿಕ್ಯೂಷನ್ ನೀಡಿದ್ದಾರೆ. ಅದನ್ನು ನಾವು ಸಂವಿಧಾನ ವಿರೋಧಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂತಂದರೆ ಸಿದ್ದರಾಮಯ್ಯರ ಮೇಲೆ ಒಬ್ಬರ ಮೇಲೆ ಮಾಡಿರೋದು ತಪ್ಪು. ಯಾಕಪ್ಪ ಅಂತಂದರೆ ತಪ್ಪು ಮಾಡಿದವ್ರ ಮೇಲೆ ಯಾರ ಮೇಲೆ ಬೇಕಂದ್ರೂ ಪ್ರಾಸಿಕ್ಯೂಷನ್ ಕೊಡ್ಬೋದಾಗಿತ್ತು. ಒಂದು ವರ್ಷ ಹಿಂದೆ ಆಯಿತು, ಕೆಲವು ಸಂಸ್ಥೆಗಳು ಜೆ ಡಿ ಎಸ್ನ H D Kumaraswamy, B J ಪಿಯ ಮುರುಗೇಶ್ ನಿರಾಣಿ, ಜನಾರ್ದನ ರೆಡ್ಡಿ, ಶಶಿಕಲಾ ಜೊಲ್ಲೆ, ಯಡಿಯೂರಪ್ಪ ಇಂಥವ್ರ ಮೇಲೆ ಎಸ್ ಐ ಟಿ ಮತ್ತು ಲೋಕಾಯುಕ್ತ ಸಂಸ್ಥೆಗಳು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದಾಗ ಒಂದು ವರ್ಷದಿಂದ ಫೈಲ್ಗಳು ಪೆಂಡಿಂಗಲ್ಲಿದೆ ರಾಜ್ಯಭವನದಲ್ಲಿ. ಹಾಗೆ ಯಾರೋ ಖಾಸಗಿ ವ್ಯಕ್ತಿ ಒಬ್ಬ ದೂರು ಕೊಟ್ಟರು, ಈ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ದೂರು ಕೊಟ್ಟರು ಅನ್ನೋ ರೀತಿಯಲ್ಲಿ ಪ್ರಾಸಿಕ್ಯೂ ಪ್ರಾಸಿಕ್ಯೂಷನ್ ಕೊಟ್ಟರಲ್ಲ, ಅದು ಸಂವಿಧಾನ ವಿರೋಧಿ ಚಟುವಟಿಕೆ ಅಂತ ನಾವು ಹೇಳಕ್ಕೆ ಬಯಸ್ತೇವೆ. ಹಾಗಾಗಿ ರಾಜ್ಯ ಸಮಿತಿ ಏನು ಈ ಪ್ರತಿಭಟನೆಗೆ ಹೋಗೊಟ್ಟಿದೆ, ಇಡೀ ರಾಜ್ಯವ್ಯಾಪ್ತಿ ಸಾವಿರಾರು ಜನ ಸಂಖ್ಯೆಯಲ್ಲಿ ನಾವು ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ಮಾಡಬೇಡಿ ಅಂತ ನಮ್ಮ ಒತ್ತಾಯ ಏನಿಲ್ಲ, ಮಾಡಿ. ಆದರೆ ನೀವು ಸಂವಿಧಾನ ಸಂವಿಧಾನದ ಕಾನೂನು ಅಡಿಯಲ್ಲಿ ಕೆಲಸ ಮಾಡಬೇಕು ಅಂತ ನಮ್ಮ ಹೋರಾಟ. ಅವ್ರ ಮೇಲೂ ಮಾಡಿ, ಕುಮಾರಸ್ವಾಮಿ ಮೇಲೆ ಮಾಡಿ, ರೆಡ್ಡಿ ಮೇಲೆ ಮಾಡಿ, ಯಡಿಯೂರಪ್ಪನ ಮೇಲೆ ಮಾಡಿ. ಕೋಸ್ಟ್ ಗಾರ್ಡಲ್ಲಿ ಯಡಿಯೂರಪ್ಪರು ಸಿಕ್ಕಾಕೊಂಡಿದ್ದಾರೆ, ತಮಗೆಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ಆಕ್ಷನ್ನೇ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಅವರು, H D Revanna H D Revanna ಅವರು, ಆಮೇಲೆ ನಂತರ ಮಾಜಿ ಪ್ರಧಾನಿ ದೇವೇಗೌಡರು ಸಾಹೇಬರು ಕೂಡ ರಾಜೀನಾಮೆ ಕೊಡಲಿ. ಅವ್ರ ಕಳ್ಳು ಕೊಡಿ ಜೈಲಲ್ಲಿ ಇದೆಯಲ್ಲ ಯಾವುದೋ ಒಂದು ಕೇಸಲ್ಲಿ, ಅದು ಯಾಕೆ ಮೌನ ವಹಿಸಿದ್ದೀರಿ? ನಮಗೇನು ಅನುಮಾನ ಅಂತಂದರೆ ಬಿ ಜೆ ಪಿ ಜೊತೆ ನೀವು ಸೇರಿರೋದಾಗಿ ನಿಮ್ಮ ಕೇಸೆಲ್ಲ ಮುಚ್ಚಾಕೊಳ್ಳಿಕ್ಕೆ ಅಂತ, ನಿಮ್ಮ ಹಗರಣಗಳೆಲ್ಲನೂ ಬಯಲುಗಿಳಿಯೋಕ್ಕೆ ಎಲ್ಲ ತನಿಖೆ ಸಂಸ್ಥೆಗಳು ಎದುರು ಎದುರು ಬೀಳ್ತವೆ. ಹಾಗಾಗಿ ಬಿ ಜೆ ಪಿ ಜೊತೆ ಕೈ ಜೋಡಿಸ್ಬಿಟ್ರೆ ನಮ್ಮ ಅಕ್ರಮಗಳ ಚಟುವಟಿಕೆಗಳು, ಭ್ರಷ್ಟ ಮಾಡಿರೋಂಥದ್ದೆಲ್ಲ ಮುಚ್ಚಾಕೋದಲ್ಲ ಅನ್ನೋ ರೀತಿಯಲ್ಲಿ ನೀವು ಸೇರಿಕೊಂಡು ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಖಾಸಗಿ ಒಬ್ಬ ದೂರಿನ ಮೇರೆಗೆ ಅದು ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂತಂದರೆ ಇದು ಸಂವಿಧಾನ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ನಮ್ಮ ಒತ್ತಾಯ ಇಷ್ಟನೇ. ಸಿದ್ದರಾಮಯ್ಯ ಅವ್ರ ಬಗ್ಗೆನೂ ಕೂಡ ತನಿಖೆ ಮಾಡಿ ನಮಗೇನು ಸಂಘಟನೆ ಅದು ನಾವು ಏನು ಇದು ಮಾಡಲ್ಲ. ಆದರೆ ಒಂದು ವರ್ಷದಿಂದ ಫೈಲ್ಗಳು ಪೆಂಡಿಂಗ್ ಬಿದೆಯಲ್ಲ ಎಲ್ಲರ ಮೇಲೂ, ಅದನ್ನೂ ರೀಓಪನ್ ಮಾಡಲಿ. ನಂತರ ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟು ರಾಜ್ಯಪಾಲರಿಗೆ ಅವಕಾಶ ಇದೆ, ಕೊಡಲಿ.
ಒಬ್ಬರಿಗೆ ನ್ಯಾಯ, ಒಬ್ಬರಿಗೆ ಮೋಸ. ಒಂದು ಉನ್ನತ ಸ್ಥಾನದಲ್ಲಿ ಕುಂತಿರೋರು, ಈ ದೇಶನ ಆಳ್ವಿಕೆ ಮಾಡುವಂತಹ ರಾಜ್ಯಪಾಲರು ಒಬ್ಬರ ಪರವಾಗಿ, ಒಂದು ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ ಅಂತಂದ್ರೆ ಅದು ವಿರೋಧ ವಿರೋಧಿಸ್ತೀವಿ ದಲಿತ ಸಂಘರ್ಷ ಸಮಿತಿ. ಹಾಗಾಗಿ ನಮ್ಮ ತಾಲೂಕಿನಂದು ಕೂಡ ಎರಡು ಬಸ್ಗಳನ್ನ ಏರ್ಪಾಡು ಮಾಡಿದ್ದೇವೆ. ಒಂದು ನೂರು ನೂರೈವತ್ತು ಜನ ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೇವೆ. ಲಿಮಿಟ್ಸ್ ಮಾಡಿದ್ದಾರೆ. ಒಂದು ತಾಲೂಕು ಕೇಂದ್ರದಿಂದ ನೂರಿಂದ ನೂರೈವತ್ತು ಜನ ಬರಬೇಕು ಅಂತ ಇದು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೋದು. ಹಾಗಾಗಿ ದಯವಿಟ್ಟು ಈ ವಿಚಾರವಾಗಿ ಕೆಲವು ಸಂಘಟನೆಗಳು ಕೂಡ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಾವು ಕೂಡ ಮಾಡಿದ್ದೀವಿ. ಮಾದೇವಪ್ಪ, ಈ ಉಸ್ತುವಾರಿ ಮಿನಿಸ್ಟರ್ ಮಾದೇವಪ್ಪ ಅವ್ರ ಮನೆಗೆ ಮುತ್ತಿಗೆ ಹಾಕಿದ್ದೀವಿ. ನಮ್ಮ ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಆಗಿದೆ, ಅರವತ್ತೈದು ಮೂವತ್ತೈದು ಸಾವಿರ ಕೋಟಿ ನಮಗೆ ನಿಗಮಕ್ಕೆ ಹಾಕಿ ಅನ್ನೋ ರೀತಿಯಲ್ಲೂ ಕೂಡ ನಾವು ಕೂಡ ಮುತ್ತಿಗೆ ಹಾಕಿದ್ದೀವಿ. ನಾವು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಮಾತಾಡ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ತಪ್ಪು ಮಾಡಿದ್ರು ಕೂಡ ನಾವು ಕಡಿವಾಣ ಹಾಕೋಂಥ ಕೆಲಸ ದಲಿತ ಸಂಘರ್ಷ ಸಮಿತಿ ರಾಜ್ಯ ವ್ಯಾಪ್ತಿಯಲ್ಲಿ ಖಂಡಿಸ್ತೇವೆ. ರಾಜ್ಯ ವ್ಯಾಪ್ತಿ, ಇಡೀ ರಾಜ್ಯ ವ್ಯಾಪ್ತಿ ಪ್ರತಿಭಟನೆ ನಡೆದಿದೆ. ಸಿದ್ದರಾಮಯ್ಯ ಮೇಲೆ ಮಾಡಿದ್ದೀವಿ. ಉಸ್ತುವಾರಿ ಮಿನಿಸ್ಟರ್, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಾದೇವಪ್ಪ ಅವ್ರ ವಿರುದ್ಧವನ್ನು ಕೂಡ ನಾವು ಅವ್ರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡಿದ್ದೀವಿ. ನಮ್ಮ ದುಡ್ಡ, ನಮ್ಮ ನಮ್ಮ ಫಂಡ್ ದುಡ್ಡ ನಮಗೆ ರಿಲೀಸ್ ಮಾಡ್ರಪ್ಪ, ಯಾಕೆ ನೀವು ಬೇರೆ ಗ್ಯಾರಂಟಿ ಯೋಜನೆಗಳಿಗೆ ನೀವು ಬಳಸ್ತಾ ಇದ್ದೀರಿ ಅನ್ನೋ ರೀತಿಯಲ್ಲೂ ಕೂಡ ನಾವು ಏನು ನಮ್ಮ ಪ ಅವ್ರು ನಮ್ಮ ಪರವಾಗಿದ್ದಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ನಾವು ಅವ್ರ ಪರವಾಗಿ ನಿಲ್ಲಕ್ಕಾಗಲ್ಲ. ತಪ್ಪು ಮಾಡಿದ್ರೆ ತಪ್ಪೇನೆ, ಯಾರೇ ಮಾಡಿದ್ರು ತಪ್ಪೇನೆ. ಅದು ಸಂಘಟನೆ, ಒಂದು ಸಂಘಟನೆ ಆದಮೇಲೆ ಅದು ವಿರೋಧ ಪಡಿಸ್ಬೇಕಾದಂಥ ಒಂದು ಇದು. ಹಾಗಾಗಿ ಈ ಈ ಸರ್ಕಾರಕ್ಕೆ ಈ ಮುಖಾಂತರ ಇನ್ನೊಂದು ಚಾಟಿ ಬೀಸುವಂಥ ಕೆಲಸ ಮಾ ಹೇಳ್ತೀವಿ. ಏನು ನೀವು ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ದುಡ್ಡನ್ನು ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಮಾಡಿದ್ದೀರಿ, ಆದಷ್ಟು ಬೇಗ ನೀವು ನಮ್ಮ ನಿಗಮಗಳಿಗೆ ನೀವು ಹಾಕ್ತಿಲ್ಲ ಅಂತಂದರೆ ನಿಮ್ಮ ವಿರೋಧನೂ ಕೂಡ ರಾಜ್ಯ ವ್ಯಾಪ್ತಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಕರೆಯನ್ನು ರಾಜ್ಯ ಸಮಿತಿ ತೀರ್ಮಾನ ಮಾಡ್ತಿದೆ ಅಂತ ಹೇಳ್ತಾ, ಈ ಪತ್ರಿಕೆಗೆ ಗೋಷ್ಠಿಗೆ ಆಗಮಿಸಿ ಮಾತನಾಡಲು ಅವಕಾಶ ಕೊಟ್ಟಂಥ ದಲಿತ.